ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಸೈಟಿಗೆ ಅಂದರೆ ನಿವೇಶನಕ್ಕೆ ಯಾವ ಮೂಲೆ ಬೆಳೆಯಬಹುದು, ಯಾವ ಮೂಲೆ ಬೆಳೆಯಬಾರದು, ಯಾವ ಭಾಗ ಬೆಳೆದರೆ ಏನು ಸಮಸ್ಯೆ, ಯಾವ ಭಾಗ ಬೆಳೆಯದಿದ್ದರೆ ಏನು ತೊಂದರೆ ಎನ್ನುವುದರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸಲಿದ್ದೇನೆ. ಮೊದಲಿಗೆ ಯಾವುದೇ ಸೈಟ್ ಆಗಲಿ, ಒಂದು ಉದಾಹರಣೆಗೆ ಒಂದು ಪೂರ್ವದ ರಸ್ತೆಯ ಸೈಟ್. ಇದು ಪೂರ್ವದ ರಸ್ತೆಯ ಸೈಟು, ಈಸ್ಟ್ ರೋಡ್. ಈಸ್ಟ್ ರೋಡ್ಗೆ ಒಂದು 30-40 ಸೈಟ್ ಇರುತ್ತೆ. ಇದು 40 ಫೀಟ್, ಇದು 30 ಫೀಟ್, ಇದು 40 ಫೀಟ್ ಇರುತ್ತೆ. 30-40 ಸೈಟ್ಗೆ ಯಾವ ಮೂಲೆ ಬೆಳೆದರೆ ಶ್ರೇಷ್ಠ, ಯಾವ ಮೂಲೆ ಬೆಳೆದರೆ ಕೆಟ್ಟದ್ದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋದಾದರೆ, ಮೊದಲಿಗೆ ಈ ಮೂಲೆ ಬೆಳೆಯಬಹುದು, ಅಥವಾ ಮೂಲೆ ಬೆಳೆಯದೇ ಇದ್ದರೆ ಓಕೆ, ಮೂಲೆ ಬೆಳೆದರೂ ಓಕೆ, ಈ ರೀತಿ. ಅದೇ ರೀತಿ ಈಶಾನ್ಯ ಭಾಗ ಬೆಳೆದರೂ ಓಕೆ, ಉತ್ತರ ಈಶಾನ್ಯ ಈ ಭಾಗ ಬೆಳೆದರೂ ಓಕೆ. ನಮಗೆ ಈ ಭಾಗ ಬೆಳೆಯಬಹುದು, ಈ ಭಾಗ ಬೆಳೆಯಬಹುದು, ಉತ್ತರ ಈಶಾನ್ಯ ಬೆಳೆಯಬಹುದು, ಪೂರ್ವ ಈಶಾನ್ಯ ಬೆಳೆಯಬಹುದು. ಒಂದಡಿ ಒಂದೂವರೆ ಅಡಿ ಎಕ್ಸಸ್ ಬಂದರೂ ಒಳ್ಳೆಯದು, ತುಂಬ ಒಳ್ಳೆಯದು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ. ಅದೇ ರೀತಿ ಈ ಮೂಲೆ ಬೆಳೆಯಬಾರದು. ಇದು ಮನುಷ್ಯನಿಗೆ ಒಂದು ಚಂಚಲ ಸ್ವಭಾವ ಮತ್ತು ಒಂದು ಹಠದ ಸ್ವಭಾವವನ್ನು ನೀಡುತ್ತದೆ. ಅದೇ ರೀತಿ ಈ ಮೂಲೆ ನೈಋತ್ಯವನ್ನು ಬೆಳೆಯಬಾರದು. ಇದು ಪಶ್ಚಿಮ ನೈಋತ್ಯ ಬೆಳೆದಂಗಾಗುತ್ತೆ. ಪಶ್ಚಿಮ ನೈಋತ್ಯನೂ ಬೆಳೆಯಬಾರದು. ಪಶ್ಚಿಮ ನೈಋತ್ಯ ಬೆಳೆದರೆ ಆ ಮನೆಯಲ್ಲಿ ಗಂಡು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆ, ಒಂದು ಒಳ್ಳೆಯ ಬುದ್ಧಿ ಇರೋದಿಲ್ಲ, ಕೆಟ್ಟ ನಡತೆಗಳು, ದುರ್ನಡತೆಗಳು ಇರುತ್ತವೆ ಮತ್ತು ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತದೆ. ಅದೇ ರೀತಿ ದಕ್ಷಿಣ ನೈಋತ್ಯ ಬೆಳೆಯಬಾರದು. ಇದು ತುಂಬ ಕೆಟ್ಟದ್ದು. ದಕ್ಷಿಣ ನೈಋತ್ಯ ಬೆಳೆದರೆ ಆ ಮನೆಯ ಹೆಣ್ಣು ಆರೋಗ್ಯದಲ್ಲಿ ತುಂಬ ಸಮಸ್ಯೆಯಾಗಿ ಒಂದು ನೆಮ್ಮದಿಯ ಜೀವನವಿಲ್ಲದೆ ಜೀವನ ನಡೆಸಬೇಕಾಗುತ್ತೆ. ಅದೇ ರೀತಿ ಒಂದು ಮೇಜರ್ ಆಪ್ರೇಷನ್ಸ್ ಆಗುತ್ತೆ ಮತ್ತು ಸಾಲಗಾರರಾಗುವ ಸಂಭವಗಳು ಇರುತ್ತವೆ. ಅದೇ ರೀತಿ ದಕ್ಷಿಣ ಆಗ್ನೇಯ ಬೆಳೆಯಬಾರದು, ಆದರೆ ಕೆಲವೊಂದು ಜಾಗಗಳಲ್ಲಿ ಬೆಳೆಯಬಹುದು. ಅದೇ ರೀತಿ ಈ ದಕ್ಷಿಣ ಆಗ್ನೇಯ ಬೆಳೆದರೆ ಶತ್ರುಗಳು ಜಾಸ್ತಿ ಇರುತ್ತಾರೆ ಅವರಿಗೆ. ಅದೇ ರೀತಿ ಇದು ಉತ್ತರ ವಾಯುವ್ಯನೂ ಬೆಳೆಯಬಾರದು. ಈ ರೀತಿ ಉತ್ತರ ವಾಯುವ್ಯ ಬೆಳೆದರೆ, ಉದಾಹರಣೆಗೆ ಇದೊಂದು ಸೈಟ್ ಅಂದ್ಕೊಳ್ಳಿ, ಈ ಥರ ಸೈಟ್ ಇದ್ದಾಗ ವೆಸ್ಟ್, ಈಸ್ಟ್, ನಾರ್ತ್, ಸೌತ್, ಇದು ಉತ್ತರ ವಾಯುವ್ಯ. ಈ ಮೂಲೆ ಉತ್ತರ ಈಶಾನ್ಯ ಕಡಿಮೆ ಇರುತ್ತೆ, ಈಶಾನ್ಯ ವಾಯುವ್ಯ. ಈ ಮೂಲೆ ಜಾಸ್ತಿ ಇದ್ದರೆ ಉತ್ತರ ವಾಯುವ್ಯ ಬೆಳೆದಂಗೆ ಆಗುತ್ತೆ. ಉತ್ತರ ವಾಯುವ್ಯ ಬೆಳೆದರೆ ಅಲ್ಲಿ ಕೋರ್ಟು ಕಚೇರಿ, ಗಲಾಟೆಗಳು ಮತ್ತು ನೆಮ್ಮದಿಯ ಜೀವನವಿಲ್ಲದೆ ಮತ್ತು ಶುಭ ಕಾರ್ಯಗಳು ಆಗುವುದಿಲ್ಲ. ಆ ಮನೆಯಲ್ಲಿ ಮದುವೆ ಬಂದ ವಯಸ್ಸಿನ ಮಕ್ಕಳಿದ್ದರೆ ಅವರಿಗೆ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಆದ್ದರಿಂದ ಇದು ಬೆಳೆಯಬಾರದು, ಇದು ಕೆಟ್ಟದ್ದು. ನಿಮಗೆ ಬೆಳೆಯಬೇಕಾದ ಒಂದೇ ಒಂದು ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಭಾಗ ಮಾತ್ರ ಬೆಳೆಯಬಹುದು. ಸೌತ್ ಸೈಡು, ವೆಸ್ಟ್ ಸೈಡು ಯಾವುದೇ ಕಾರಣಕ್ಕೂ ಬೆಳೆಯಬಾರದು. ಈ ರೀತಿ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಬೆಳೆಯಬಹುದು. ಅದನ್ನು ಬಿಟ್ಟು ಇನ್ನು ಬೇರೆ ಜಾಗಗಳು ಯಾವುದೇ ಒಂದು ಮೂಲೆಗಳು ಬೆಳೆದರೆ ಅದು ತುಂಬ ತಪ್ಪಾಗುತ್ತೆ. ಆದ್ದರಿಂದ ಈ ರೀತಿ ಬೆಳೆಯದ ರೀತಿಯ ಸೈಟ್ಗಳನ್ನು ನೀವು ಆಯ್ಕೆ ಮಾಡುವುದು ತುಂಬ ಮುಖ್ಯವಾಗುತ್ತದೆ. ಮತ್ತು ತೆಗೆದುಕೊಳ್ಳಬೇಕಾದರೂ ಇದೇ ರೀತಿಯ ಆಯ್ಕೆಗಳನ್ನು ನೀವು ನೋಡಿ ಅಥವಾ ಫಾಲೋಅಪ್ ಮಾಡಿ ತಗೊಳೋದು ತುಂಬ ಒಳ್ಳೆಯ ವಿಧಾನವಾಗಿರುತ್ತೆ. ಆದ್ದರಿಂದ ಈ ದಿನ ನಿಮಗೆ ಈ ವಿಚಾರವನ್ನು ತಿಳಿಸಿ ನಾನು ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.